ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಸುದ್ದಿಯನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ಸುದ್ದಿ ನಿಜ ಆದ್ರೆ ಖಂಡಿತ ಈ ಸೆಕ್ಟರ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳಿಗೆ ತುಂಬಾನೇ ಒಳ್ಳೆ ಪಾಸಿಟಿವ್ ಸುದ್ದಿ ಆಗುತ್ತೆ. ಜೊತೆಗೆ ಅದರ ಇಂಪ್ಯಾಕ್ಟ್ ಸ್ಟಾಕ್ಗಳ ಮೇಲೂ ಕೂಡ ಪಾಸಿಟಿವ್ ಆಗಿರಬಹುದು. ನೋಡೋಣ ಯಾವ ಸುದ್ದಿ ಯಾವ ಸೆಕ್ಟರ್ಗೆ ಇದು ಪಾಸಿಟಿವ್ ಆಗ್ಬೋದು, ಹಾಗಾದ್ರೆ ಈ ಸುದ್ದಿ ಯಾವಾಗ ಬರುತ್ತೆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಇವತ್ತು ಕವರ್ ಮಾಡ್ತಿರುವಂತ ಸುದ್ದಿ ಏನು ಅಂತಂದ್ರೆ ಅದು GST council meeting ಗೆ ಸಂಬಂಧಪಟ್ಟಂತಹ ಸುದ್ದಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ GST council ಆಗಾಗ ಸಭೆ ಸೇರ್ತಾ ಇರುತ್ತೆ. ಅದರಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ಆಗುತ್ತೆ, ಕೆಲವೊಂದು ಟ್ಯಾಕ್ಸ್ ರಿಡಕ್ಷನ್ ಆಗುತ್ತೆ, ಕೆಲವೊಂದು ಅಡಿಷನ್ ಆಗುತ್ತೆ, ಈ ರೀತಿಯ ಸಾಕಷ್ಟು ಚೇಂಜಸ್ ಆಗ್ತಾ ಇರುತ್ತೆ. ಪ್ರತಿ GST council meeting ಬಂದಾಗ್ಲೂ ಕೂಡ ಹಲವು ಸೆಕ್ಟರ್ಸ್ ಹಲವು ಡಿಮಾಂಡ್ ಲಿಸ್ಟ್ ಅನ್ನ ಇಟ್ಕೊಂಡಿರುತ್ತೆ. ಇನ್ ಕೇಸ್ ಆ ಡಿಮಾಂಡ್ಸ್ ಅಲ್ಲಿ ಒಂದಷ್ಟು ಫುಲ್ಫಿಲ್ ಆದ್ರೂ ಕೂಡ ಆ ಸೆಕ್ಟರ್ಗೆ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇದೇ ರೀತಿ ಒಂದು ಸುದ್ದಿ ಬರ್ತಾ ಇದೆ, ಎಸ್ಪೆಷಲಿ ಎರಡು ಸೆಕ್ಟರ್ಗೆ ರಿಲೇಟೆಡ್ ಆಗಿರುವಂತಹ ಸುದ್ದಿ, ನೆಕ್ಸ್ಟ್ GST council meeting ನ ಬಗ್ಗೆ. ಹಾಗೆ ನೆಕ್ಸ್ಟ್ ಮೀಟಿಂಗ್ ಇದೇ ತಿಂಗಳಲ್ಲಿ ಇರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅಂದ್ರೆ ಜೂನ್ ತಿಂಗಳಲ್ಲೇ. ಯಾಕೆಂದ್ರೆ ಇನ್ನು ಎಕ್ಸಾಕ್ಟ್ ಡೇಟ್ ಅನೌನ್ಸ್ ಆಗಿಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ನೆಕ್ಸ್ಟ್ ಮಾನ್ಸೂನ್ ಪಾರ್ಲಿಮೆಂಟ್ ಸೆಷನ್ ಏನಿದೆ ಅದಕ್ಕೆ ಮುಂಚೆ GST council meeting ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. GST council meeting date ಬಂದಿಲ್ಲ ಅಂದ್ರೂ ಕೂಡ ಮಾನ್ಸೂನ್ ಪಾರ್ಲಿಮೆಂಟ್ ಸೆಷನ್ ನ ಡೇಟ್ ಈಗಾಗಲೇ ಬಂದಿದೆ. ನೋಡಬಹುದು, monsoon session of parliament to be convened from 21st of next month. ಅಂದ್ರೆ ಜುಲೈ 21ನೇ ತಾರೀಕಿಂದ ಮಾನ್ಸೂನ್ ಸೆಷನ್ ಸ್ಟಾರ್ಟ್ ಆಗುತ್ತೆ. 12th August ವರೆಗೂ ಕೂಡ ಇರುತ್ತೆ. ಇದನ್ನ ಸ್ವತಃ ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಕಿರಣ್ ರಿಜಿಜು ಅವರು ಹೇಳಿದ್ದಾರೆ. 21st ಜುಲೈಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆ ಈ GST council ನ ಮೀಟಿಂಗ್ ಆಗುತ್ತೆ ಅನ್ನುವಂತ ಸುದ್ದಿಗಳಿದೆ. ನೆಕ್ಸ್ಟ್ GST council ಅಲ್ಲಿ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇದೆ ಆ ವಿಚಾರಕ್ಕೆ ನಾವು ಬರೋದಾದ್ರೆ ಗೆಳೆಯರಿ, ಇವತ್ತು ಮನಿ ಕಂಟ್ರೋಲ್ ಒಂದು ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡಿ ನೋಡಬಹುದು. GST council likely to take up insurance tax relief at next meeting, GOM may stick to full exemption proposal. ತುಂಬಾ ದಿನದಿಂದ insurance sector tax exemption expect ಮಾಡ್ತಾ ಇದೆ. ಈ ಮೀಟಿಂಗ್ ಅಲ್ಲಿ ಆಗ್ಬೋದು, ಈ ಮೀಟಿಂಗ್ ಅಲ್ಲಿ ಆಗ್ಬೋದು ಅನ್ನುವಂತ ಸುದ್ದಿಗಳು ಬರ್ತಾನೆ ಇದೆ. ಲಾಸ್ಟ್ ಮೀಟಿಂಗ್ ಅಲ್ಲೂ ಕೂಡ ಅದನ್ನ ಡೆಫರ್ ಮಾಡಿದ್ರು, ಅಂದ್ರೆ ಮುಂದಕ್ಕೆ ಹಾಕಿದ್ರು. ಫೈನಲಿ ಈಗ ಆಗ್ಬೋದು ಅನ್ನುವಂತ ಸುದ್ದಿಗಳು ಜಾಸ್ತಿ ಬರ್ತಾ ಇದೆ. ಅದರಲ್ಲೂ GOM ಅಂದ್ರೆ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಈ ಹಿಂದೆ ಏನು ಸಜೆಷನ್ಸ್ ಅನ್ನ ಹಾಗೂ ಚೇಂಜಸ್ ಅನ್ನ ಕೊಟ್ಟಿದ್ರು, ಅದಕ್ಕೆ ಸ್ಟಿಕ್ ಆನ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ. ಹಾಗಾದ್ರೆ ಏನೆಲ್ಲ ಆಗ್ಬೋದು ನೋಡೋಣ. ಅದಕ್ಕೆ ಮುಂಚೆ ನೋಡಬಹುದು, possibly before the monsoon session of parliament ಇದಾಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. People familiar with the development told Moneycontrol. Money ಕಂಟ್ರೋಲ್ಗೆ ಈ ಸುದ್ದಿ ಗೊತ್ತಿರುವಂತ ಕೆಲವರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ರಿಪೋರ್ಟ್ ಮಾಡಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, GOM likely backing a full GST exemption and term life insurance along with health cover for senior citizen. So senior citizens ಗೆ ಫುಲ್ ಎಕ್ಸೆಂಪ್ಷನ್ ಕೊಡಬೇಕು ಅನ್ನುವಂತ ಡಿಸಿಷನ್ ಗೆ GOM ಬಂದಿದೆ. ಅದನ್ನೇ ಬ್ಯಾಕ್ ಮಾಡಬಹುದು, ಅಂದ್ರೆ ಅದರ ಮೇಲೆ ಅವರು ಒತ್ತನ್ನ ಕೊಡಬಹುದು ಅನ್ನುವಂತ ಮಾಹಿತಿ ಬರ್ತಾ ಇದೆ. ಸೊ ಸೀನಿಯರ್ ಸಿಟಿಸನ್ಸ್ ಗೆ full exemption, term life insurance ಆಗ್ಬೋದು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಆಗ್ಬೋದು, ಎರಡಕ್ಕೂ ಕೂಡ ಎಕ್ಸೆಂಪ್ಷನ್ ಕೊಡೋದ್ರ ಬಗ್ಗೆ GOM decision ತಗೊಂಡಿದೆ. ಅದರ ಮೇಲೇನೆ ಅವರು ಸ್ಟಿಕ್ ಆನ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ ಈ ರಿಪೋರ್ಟ್. ಜೊತೆಗೆ ಇದಿಷ್ಟೇ ಅಲ್ಲ, ಈ ಹಿಂದಿನ ರೆಕಮೆಂಡೇಶನ್ಸ್ ಏನಿತ್ತು ಅದನ್ನೇ ಕಂಟಿನ್ಯೂ ಕೂಡ ಮಾಡಬಹುದು ಅಂತ ಇದೆ. ಸೀನಿಯರ್ ಸಿಟಿಸನ್ಸ್ ಗೆ ಎಕ್ಸೆಂಪ್ಷನ್ ಜೊತೆಗೆ ನೋಡಬಹುದು, ಈ ಹಿಂದೆ GOM had also recommended exempting GST on health insurance for policies of up to 5 lakh, aimed at making insurance more affordable for the common man. ಅಂದ್ರೆ 5 ಲಕ್ಷದವರೆಗಿನ ಹೆಲ್ತ್ ಇನ್ಶೂರೆನ್ಸ್ ಗೆ GST exemption ಕೊಡಬೇಕು ಅನ್ನುವಂತ ರೆಕಮೆಂಡೇಶನ್ ಅನ್ನು ಕೂಡ ಈಗಾಗಲೇ GOM ಮಾಡಿದೆ. ಅದನ್ನೇ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಈಗಲೂ ಕೂಡ ಇದೆ ಅಂತ ಹೇಳ್ತಾ ಇದೆ. ಇದರಿಂದ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಹೆಲ್ತ್ ಇನ್ಶೂರೆನ್ಸ್ ಸೆಕ್ಟರ್ಗೆ. ಅದರಲ್ಲೂ ಜನರಿಗೆ ತುಂಬಾನೇ ಅಡ್ವಾಂಟೇಜ್ ಆಗುತ್ತೆ, ಯಾಕಂದ್ರೆ ಒಂದಷ್ಟು ಹಣ ಉಳಿಯುತ್ತೆ. ಫಾರ್ ಎಕ್ಸಾಂಪಲ್, ನೀವು 5 ಲಕ್ಷಕ್ಕೆ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ತೀರಿ ಅಂತಂದ್ರೆ ಕಡಿಮೆ ಅಂದ್ರೂ 10,000 ಪ್ರೀಮಿಯಂ ಇದೆ. ಅದರಲ್ಲೂ ಒನ್ ಮೆಂಬರ್ಗೆ. ಇನ್ ಕೇಸ್ ಟೂ ಮೆಂಬರ್ ಆದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ತ್ರೀ ಮೆಂಬರ್, ಫೋರ್ ಮೆಂಬರ್ ಆದ್ರೆ ಅದು ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಇನ್ ಕೇಸ್ ನಾವು 10,000 ಅಂತಾನೆ ತಗೊಂಡ್ರು ಕೂಡ 18% GST plus add ಆಗುತ್ತೆ. 10,000 ಗೆ 18% GST add ಮಾಡಿದ್ರೆ 1,800 ರೂಪಾಯಿ ಆಗುತ್ತೆ. ಟೋಟಲ್ 11,800 ಅನ್ನ ಪೇ ಮಾಡಬೇಕಾಗುತ್ತೆ. ಸೊ GST exemption ಮಾಡಿದ್ರು ಅಂದ್ರೆ ಆ ₹1,800 ಉಳಿಯುತ್ತೆ ಜನರಿಗೆ. ಇದು ಜನರಿಗೆ ಆಗುವಂತ ಲಾಭ. ಜೊತೆಗೆ ಇದರಿಂದ ಏನಾಗುತ್ತೆ, ಜಾಸ್ತಿ ಜನ ಇನ್ಶೂರೆನ್ಸ್ ತಗೊಳ್ಳುವಂತ ಚಾನ್ಸಸ್ ಇರುತ್ತೆ. ಅಟ್ಲೀಸ್ಟ್ 10 ಜನ ಎಕ್ಸ್ಟ್ರಾ ಆಡ್ ಆದ್ರೂ ಕೂಡ ಇನ್ಶೂರೆನ್ಸ್ ಕಂಪನಿಗೆ ಬಿಗ್ ಪಾಸಿಟಿವ್. ಯಾಕಂದ್ರೆ +10 ಆಯ್ತು ಅವರ ಇನ್ಶೂರೆನ್ಸ್ ಅನ್ನ ತಗೊಳ್ಳುವಂತವರ ಸಂಖ್ಯೆ, ಅವರುಗಳಿಗೆ ಲಾಭನೇ ಅಲ್ವಾ? ಹಾಗಾಗಿ ಈ ಒಂದು ಅಡ್ವಾಂಟೇಜ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಇದು ಆದ್ರೆ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಇನ್ಶೂರೆನ್ಸ್ ಕಂಪನೀಸ್ಗೆ. ಜೊತೆಗೆ ಇಂಪಾರ್ಟೆಂಟ್ ಆಗಿ ಇದು ಆಗ್ಬೇಕಾಗಿರುವಂತದ್ದು, ಯಾಕೆಂತಂದ್ರೆ ಜನರ ಸೆಕ್ಯೂರಿಟಿಗೆ ತಗೊಳ್ಳುವಂತದ್ದು, ಜೊತೆಗೆ ಬಡವರಿಗೆ ಸಹಾಯ ಆಗ್ಲಿ ಅಂತ ಇರುವಂತ ಸ್ಕೀಮ್ಗಳು, ಇವುಗಳ ಮೇಲೆ ಟ್ಯಾಕ್ಸ್ ಹಾಕೊಂಡು ಕೂರೋದು ಖಂಡಿತ ಅಕ್ಸೆಪ್ಟಬಲ್ ಅಲ್ಲ ಅಂತಾನೆ ಹೇಳ್ಬೋದು. ಪ್ರೀಮಿಯಮ್ಸ್ ಕಡಿಮೆ ಆದ್ರೆ ಇನ್ಶೂರೆನ್ಸ್ ತಗೊಳ್ಳುವವರ ಸಂಖ್ಯೆ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಇನ್ಶೂರೆನ್ಸ್ ಕಂಪನೀಸ್ಗೆ ಒಂದಷ್ಟು ಅಡ್ವಾಂಟೇಜ್ ಆಗುತ್ತೆ. ಜೊತೆಗೆ ಜನರು ಕೂಡ ಒಂದಷ್ಟು ಅಡ್ವಾಂಟೇಜ್ ಅನ್ನ ಪಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ GST ಕಡಿಮೆ ಆಗೋದ್ರಿಂದ. ಹಾಗಾದ್ರೆ ಇದರಿಂದ ಯಾವ ಷೇರುಗಳಿಗೆ ಬೆನಿಫಿಟ್ ಆಗ್ಬೋದು, ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಮೊದಲಿಗೆ LIC, Life Insurance Corporation of India. ನಾನಿಲ್ಲಿ ಮೇಜರ್ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಇದರಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಹಾಗೆ ಸ್ವಲ್ಪ ರಿಸ್ಕ್ ಕಡಿಮೆ ಇರುವಂತ ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಸಾಕಷ್ಟು ಕಂಪನಿಗಳಿದಾವೆ, ನಾನು ಅವುಗಳನ್ನು ಕೂಡ ತೋರಿಸ್ತೀನಿ. ಬಟ್ ಮೇಜರ್ ಆಗಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೇಕು ಅಂತಂದ್ರೆ LIC ಅನ್ನ ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಇದು. ಬರೀ ಇನ್ಶೂರೆನ್ಸ್ ಕಂಪನಿ ಅಷ್ಟೇ ಅಲ್ಲ, ಒಂದು ಇನ್ವೆಸ್ಟ್ಮೆಂಟ್ ಕಂಪನಿ ಕೂಡ. ನಂತರ HDFC Life Insurance Company, ಇದು ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಜೊತೆಗೆ HDFC group ನ ಅಂಡರ್ ಬರುವಂತಹ ಕಂಪನಿ. HDFC life ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ SBI life, ಮತ್ತೊಂದು ಸರ್ಕಾರಿ ಕಂಪನಿ, SBI under ಬರುವಂತಹ ಕಂಪನಿ, SBI life ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಇನ್ನು ICICI Prudential Life Insurance, ICICI Group ನ ಅಂಡರ್ ಬರುವಂತಹ ಕಂಪನಿ, ಸ್ಟಡಿ ಮಾಡಬಹುದು ICICI Prudential life ಅನ್ನು ಕೂಡ. ನಂತರ ICICI Lombard General Insurance, ಇದು ಕೂಡ ಇನ್ಶೂರೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ICICI group. Interest ಇರೋರು ICICI Lombard ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇವುಗಳನ್ನ ಹೊರತುಪಡಿಸಿ ಕೂಡ ಇನ್ನು ಹಲವಾರು ಇನ್ಶೂರೆನ್ಸ್ ಕಂಪನೀಸ್ ಇದಾವೆ. ನೀವು ಇಲ್ಲಿ ನೋಡಬಹುದು, ಗೋ ಡಿಜಿಟ್ ಇದೆ, ನ್ಯೂ ಇಂಡಿಯಾ ಅಶೂರೆನ್ಸ್ ಇದೆ, ನಿವಾ ಬುಪಾ ಇದೆ, Max Financial General Insurance, Star Health ಇದೆ, ಮೆಡಿ ಅಸಿಸ್ಟ್, ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. ಬಟ್ ಕೆಳಗಡೆ ಹೋಗ್ತಾ ಹೋಗ್ತಾ ರಿಸ್ಕ್ ಜಾಸ್ತಿ ಆಗುತ್ತೆ. Better to stick on top 4-5 companies. ಅವುಗಳನ್ನ ಸ್ಟಡಿ ಮಾಡಿ ಅದರಲ್ಲಿ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ರಿಸ್ಕ್ ಕೂಡ ಕಡಿಮೆ ಇರುತ್ತೆ, ಜೊತೆಗೆ ರಿಟರ್ನ್ಸ್ ಕೂಡ ಡಿಸೆಂಟ್ ಆಗಿ ಸಿಗುತ್ತೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಪ್ರಯತ್ನವನ್ನ ಪಡಬಹುದು ಈ ಷೇರುಗಳನ್ನ ಸ್ಟಡಿ ಮಾಡೋ ಮೂಲಕ. ಏನು ನೆಕ್ಸ್ಟ್ ಸೆಕ್ಟರ್ ಯಾವುದು? ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ ಎರಡು ಸೆಕ್ಟರ್ ಅಂತ. ಎರಡನೇ ಸೆಕ್ಟರ್ ಯಾವುದು ಅಂತ ನೋಡಿದ್ರೆ ನೋಡಬಹುದು, there is speculation that 56th GST Council may unify GST levy on commercial drones. Commercial drones ಗೆ ಸಂಬಂಧಪಟ್ಟಂತೆ ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕೆಲವೊಂದು ಒಳ್ಳೆ ಸುದ್ದಿಗಳು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಏನು ಅಂತ ನೋಡಬಹುದು, the council may recommend reducing the GST rate on drones from 28 to 5%. ಬಹುಶಃ 28% ಇಂದ 5%ಗೆ ಇಳಿಸಬಹುದು ಅನ್ನೋಂತ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೋ ಗೊತ್ತಿಲ್ಲ. ಜೊತೆಗೆ ಇನ್ನೊಂದಷ್ಟು ದಿನ ಡಿಸ್ಕಷನ್ ಕೂಡ ಆಗ್ಬೋದು ಇದಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ನಾವು ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಂತೆ ಲಾಸ್ಟ್ 1-1.5 ವರ್ಷದಿಂದ ಕೂಡ ಮಾತುಗಳನ್ನ ಕೇಳ್ತಾ ಇದೀವಿ, ಬಟ್ ಇಲ್ಲಿವರೆಗೂ ಆಗಿಲ್ಲ. ಈಗ ಡ್ರೋನ್ಸ್ ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಬರ್ತಾ ಇದೆ. ಜೊತೆಗೆ ಡ್ರೋನ್ ಸೆಕ್ಟರ್ಗೆ ಬಹುಶಃ ಫೋಕಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಈ ರೀತಿಯ ಡಿಸಿಷನ್ ತಗೊಂಡ್ರು ಕೂಡ ತಗೊಳ್ಬಹುದು ಅಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ 28% ಇಂದ 5%ಗೆ ಇಳಿಸಬಹುದು ಕಮರ್ಷಿಯಲ್ ಡ್ರೋನ್ಸ್ ಟ್ಯಾಕ್ಸ್ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಇದರಿಂದ ಒಂದಷ್ಟು ಕ್ಲಾರಿಟಿ ಕೂಡ ಸಿಗಬಹುದು ಈ ಕ್ಲಾಸಿಫಿಕೇಶನ್ ಗೆ ಸಂಬಂಧಪಟ್ಟಂತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ನೋಡಬಹುದು, the move will clarify the classification of goods in the unmanned aircraft system UAS. A higher rate of 28% is levied for the personal use of drones, whereas a lower rate of 5% is charged for business use under the HSN code 8806. In case business use ಮಾಡ್ತಾ ಇದ್ರೆ 5% ಹಾಗೂ ಪರ್ಸನಲ್ ಯೂಸ್ಗೆ ತಗೊಳ್ಳೋದಾದ್ರೆ 28%. ಈ ರೀತಿ ಕ್ಲಾರಿಫಿಕೇಶನ್ ಕೂಡ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ನೋಡಬಹುದು, the tax authority have mostly charged 18% GST on these drones by classifying them as camera equipment instead of aircraft. So ಈ ಡ್ರೋನ್ ಗಳನ್ನ, ಕಮರ್ಷಿಯಲ್ ಡ್ರೋನ್ ಗಳನ್ನ ಎಸ್ಪೆಷಲಿ ಇವರು ಕ್ಯಾಮರಾ ಎಕ್ವಿಪ್ಮೆಂಟ್ಸ್ ಅಂತ ಟ್ರೀಟ್ ಮಾಡ್ತಾ ಇದ್ದಾರೆ GST ನಲ್ಲಿ. ಹಾಗಾಗಿ 18% GST ಹಾಕ್ತಿದ್ದಾರೆ. ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ಕ್ಲಾರಿಟಿ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ನೋಡೋಣ. ಇನ್ ಕೇಸ್ ಈ ರೀತಿ ಚೇಂಜಸ್ ಆದ್ರೆ, ಅಂದ್ರೆ ಕ್ಲಾರಿಫಿಕೇಶನ್ ಸಿಕ್ಕು ಟ್ಯಾಕ್ಸ್ ಅಲ್ಲಿ ರಿಡಕ್ಷನ್ ಆದ್ರೆ ಖಂಡಿತ ಇದು ಒಂದೊಳ್ಳೆ ಪಾಸಿಟಿವ್ ಸುದ್ದಿ ಆಗುತ್ತೆ. ಒಂದಷ್ಟು ಕ್ಲಾರಿಫಿಕೇಶನ್ ಅನ್ನು ಕೂಡ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಸ್ಪೆಷಲಿ ಕಮರ್ಷಿಯಲ್ ಯೂಸ್ಗೆ ತಗೊಳ್ಳೋದಾದ್ರೆ 5%, ಪರ್ಸನಲ್ ಯೂಸ್ಗೆ ತಗೊಳ್ಳೋದಾದ್ರೆ 28% ಈ ರೀತಿ ಇರಬಹುದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ ಆಸ್ ಆಫ್ now. ನೋಡೋಣ ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ಹಾಗೆ ಇದರಿಂದ ಖಂಡಿತ ಡ್ರೋನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳಿಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಿ ಹಲವಾರು ಷೇರುಗಳು ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತವೆ. ಬಟ್ ನಾವು ಕೆಲವು ಇಂಪಾರ್ಟೆಂಟ್ ಕಂಪನೀಸ್ ನ ನೋಡಿದರೆ ಪಾರಸ್ ಡಿಫೆನ್ಸ್ ಅನ್ನ ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ರಿಸ್ಕ್ ಇರುತ್ತೆ, ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಹಾಗೆ HAL large cap ಕಂಪನಿನೇ ಆಗ್ಬಿಟ್ಟಿದೆ ಈಗ. ಜೊತೆಗೆ ಬರೀ ಡ್ರೋನ್ ಸೆಕ್ಟರ್ ಅಲ್ಲಿ ಅಷ್ಟೇ ಅಲ್ಲ, ಬೇರೆ ಬೇರೆ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡುತ್ತೆ. ಜೆನ್ ಟೆಕ್ನಾಲಜೀಸ್ ಈ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ, ಸ್ಟಡಿ ಮಾಡಬಹುದು. ನಂತರ ಸೋಲಾರ್ ಇಂಡಸ್ಟ್ರೀಸ್, ಈ ಕಂಪನಿ ಕೂಡ ಕಾಂಟ್ರಿಬ್ಯೂಷನ್ ಅನ್ನು ಕೊಡುತ್ತೆ. ಆದ್ರೆ ಇವರು ಜಾಸ್ತಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡ್ತಾರೆ. ಅದೊಂದು ಪಾಯಿಂಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಮಾತಾಡ್ತಿರೋದು ಕಮರ್ಷಿಯಲ್ ಯೂಸ್ ಗೆ ಬಳಸುವಂತ ಡ್ರೋನ್ಸ್. ಏನು BEL ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ರತನ್ ಇಂಡಿಯಾ ಪವರ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನು ದ್ರೋಣಾಚಾರ್ಯ ಇದೆ, ಬಟ್ ಇದು ಒಂದು SME company. ಹಾಗಾಗಿ SME ಸ್ವಲ್ಪ ರಿಸ್ಕ್ ಜಾಸ್ತಿ. ಹಾಗಾಗಿ ನಾನಂತೂ ಪ್ರಿಫರ್ ಮಾಡೋದಿಲ್ಲ SME ಕಂಪನಿಗಳನ್ನ. ಇಂಟ್ರೆಸ್ಟ್ ಇರೋರು ಈ ಕೆಲವು ಕಂಪನಿಗಳನ್ನ ಸ್ಟಡಿ ಮಾಡಬಹುದು ಈ ಸುದ್ದಿಗೆ ಸಂಬಂಧಪಟ್ಟಂತೆ. ಇನ್ ಕೇಸ್ ಏನಾದರೂ ನೆಕ್ಸ್ಟ್ GST council meeting ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪಾಸಿಟಿವ್ ಸುದ್ದಿಗಳು ಬಂದ್ರೆ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಈ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಎಸ್ಪೆಷಲಿ ಇನ್ಶೂರೆನ್ಸ್ ಸೆಕ್ಟರ್ಗೆ ಪಾಸಿಟಿವ್ ಸುದ್ದಿ ಬರುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ತುಂಬಾ ದಿನದಿಂದ ಡ್ಯೂ ಉಳ್ಕೊಂಡಿರುವಂತಹ ಡಿಸಿಷನ್ ಅದು. ಬಹುಶಃ ಈ ಮೀಟಿಂಗ್ ಅಲ್ಲಿ ಅದಕ್ಕೆ ಮುಕ್ತಿ ಸಿಗಬಹುದೇನೋ ನೋಡೋಣ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.